ಕನ್ನಡದ ಖಾಸಗಿ ವಾಹಿನಿಯ ರಿಯಾಲಿಟಿ ಶೋ ಒಂದರ ಮೆಕ್ಯಾನಿಕ್ ಸಮುದಾಯಕ್ಕೆ ನೋವಾಗುವಂತಹ ಹೇಳಿಕೆ ನೀಡಿರುವುದನ್ನು ಹಾಗೂ ಮೆಕ್ಯಾನಿಕ್ ವೃತ್ತಿಯನ್ನು ಕೀಳಾಗಿ ಕಾಣುವಂತೆ ಮಾಡಿದ ಖಾಸಗಿ ವಾಹಿನಿ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕೋರಿ ಚಿಂತಾಮಣಿಯ ದ್ವಿಚಕ್ರ ವಾಹನಗಳ ಮೆಕ್ಯಾನಿಕ್ ಸಂಘದ ನೇತೃತ್ವದಲ್ಲಿ ಮೆಕ್ಯಾನಿಕ್ಗಳು ನಗರದಲ್ಲಿ ಪ್ರತಿಭಟನೆ ನಡೆಸಿ ಚಿಂತಾಮಣಿ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷ ಮೊಹಮ್ಮದ್ ರಫಿ, ಖಾಸಗಿ ವಾಹನದಲ್ಲಿ ಪ್ರಸಾರವಾಗುವ ಮಹಾನಟಿ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿ ಗಗನ ದೃಶ್ಯವೊಂದರ ನಟನೆಯಲ್ಲಿ ಮೆಕ್ಯಾನಿಕ್ನನ್ನು ಮದುವೆಯಾದರೆ ಗ್ರೀಸ್ ತಿಂದುಕೊಂಡು ಬದುಕಲಾಗದು ಎಂಬ ಮಾತುಗಳನ್ನು ಆಡುತ್ತಾಳೆ. ಈ ಮಾತಿನಿಂದ ವೃತ್ತಿಪರ ಮೆಕ್ಯಾನಿಕ್ ಸಮುದಾಯಕ್ಕೆ ನೋವಾಗಿದೆ. ಶ್ರಮಿಕ ವರ್ಗದ ದುಡಿಮೆಯ ಬಗ್ಗೆ, ವೃತ್ತಿಯ ಬಗ್ಗೆ ಹೀಗೆ ತಿರಸ್ಕಾರದ ಮಾತುಗಳನ್ನು ಆಡುವ ಮೂಲಕ ಮೆಕ್ಯಾನಿಕ್ ಸಮುದಾಯವನ್ನು ಕಡೆಗಣಿಸುವ ರೀತಿಯಲ್ಲಿ ಮಾತನಾಡಿದ್ದಾರೆ ಎಂದು ದೂರಿದರು.
ಇವತ್ತು ಏನಿದು ಕಾರ್ಯಕ್ರಮ ಅಂದರೆ, ಒಂದು ಮೆಕ್ಯಾನಿಕ್ ಅನ್ನೋ ಒಂದು ಮೆಕ್ಯಾನಿಕ್ಗೆ ಮರ್ಯಾದೆ ಇಲ್ದಂಗೆ ಆಗೋಗಿದೆ. ಯಾಕೆ ಆಗೋಗಿದೆ ಅಂದರೆ, ಈ 5 ದಿವಸ ಹಿಂದ್ಗಡೆ ಜೀ ಕನ್ನಡ ಚಾನಲಲ್ಲಿ ಒಬ್ಬರು ರಮೇಶ್ ಅಂತ ಒಬ್ಬರು ಫಿಲ್ಮ್ ಆ್ಯಕ್ಟರ್ಸು ತುಂಬ ಕೆಟ್ಟವಾಗಿ ಹೇಳಿದ್ದಾರೆ, ಆಯಿಲ್ ಕುಡಿಸ್ತಾರೆ, ಗ್ರೀಸ್ ಕೊಡಿಸ್ತಾರೆ ಅಂತ. ಈಗ ನಮ್ಮ ಮಕ್ಕಳು ಆಯಿಲ್ ಕುಡಿಸೋರು, ಗ್ರೀಸ್ ಕೊಡ್ಸೋರು ಇದ್ದಾರೆ. ನಮ್ಮ ಮಕ್ಕಳು ಇವತ್ತು ಇಂಜಿನಿಯರ್ಸು, ಒಳ್ಳೆ ಒಳ್ಳೆ ಜಾಬಲ್ಲಿ ಹೇಗಿದ್ದಾರೆ ಇವತ್ತು ಇದ್ದಾರೆ ಅಂದರೆ ನಾವು ಕಷ್ಟ ಬಿದ್ದಕ್ಕೆ ಇರೋದು. ಇವತ್ತು ನಮಗೆ ಗೌರವ ಇಲ್ದಂಗೆ ಮಾಡಿಬಿಟ್ಟವ್ರೆ. ಆ ಗೌರವ ಬರಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ತಾಯಿ ಮಕ್ಕಳಂಗೆ ಇಲ್ಲಿ ಇರಬೇಕು. ನೆಕ್ಸ್ಟ್ ಟೈಮು ಹಿಂಗೆ ಆಗಬಾರ್ದು ಅಂತೇಳಿ ನಾನು ಕೇಳ್ಕೊತೀನಿ. ನಾವು ಇವತ್ತು ಇಲ್ಲಿ ಟೌನ್ ಸ್ಟೇಷನ್ ಹತ್ರ ಬಂದಿದ್ದೀವಿ. ಸ್ಟೇಷನ್ ಹತ್ರ ಬಂದು ಸರ್ಕಲ್ ಸಾಹೇಬ್ರು ಇದ್ದರು, ಬಂದು ಇಲ್ಲಿ ಅವರ ಮೇಲೆ ಒಂದು ದೂರು ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಂಪ್ಲೇಂಟ್ ತಗೊಂಡವ್ರೆ, ನೋಡೋಣ ಮುಂದೆ ಏನಾಗುತ್ತೆ.
ನಮ್ಮ ಮೆಕ್ಯಾನಿಕ್ ಬಾಂಧವರು ಅವರ ಅಹವಾಲನ್ನು ನನಗೆ ಕೊಟ್ಟಿದ್ದಾರೆ. ಅವ್ರಿಗೇನೋ ಒಂದು ತೊಂದರೆ ಆಗಿದೆ ಅಂತೇಳಿ ಇದನ್ನು ಮಾನ್ಯ ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತೀನಿ, ತಂದು ಇದಕ್ಕೆ ಸೂಕ್ತ ಪರಿಹಾರನ ಕೊಡಿಸ್ತೇನೆ.